Tungabhadra ಜಲಾಶಯ ಗೇಟ್ ಕಿತ್ತು ಹೋದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಗೇಟ್ ಅಳವಡಿಕೆಗೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಅದರ ಬೆನ್ನಲ್ಲೇ ಈಗ 19ನೇ ಗೇಟ್ ಮೇಲ್ಭಾಗದಲ್ಲಿದ್ದಂತ ಸ್ಕೈ ವಾಕ್ ಬೀಮ್ ಅನ್ನ ತೆರವು ಮಾಡೋದಕ್ಕೆ ಮುಂದಾಗಿದ್ದಾರೆ. ಗೇಟ್ ಅಳವಡಿಸುವಂತಹ ಸಂದರ್ಭದಲ್ಲಿ ಕಾರ್ಯಾಚರಣೆಗೆ ಅಡ್ಡಿ ಆಗ್ತಾ ಇತ್ತು. ಹೀಗಾಗಿ ಆ ಸ್ಕೈ ವಾಕ್ ಬೀಮ್ ಅನ್ನ ತೆರವು ಮಾಡಲಾಗಿದೆ. ಸ್ಕೈ ವಾಕ್ ಬೀಮ್ ಕೆಳಗಿಳಿಸಿ ನಂತರ ಗೇಟ್ ಅನ್ನ ಕೂಡಿಸುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಎಸ್ಡಿಆರ್ಎಫ್ ಮತ್ತು ಅಗ್ನಿಶಾಮಕ ಸಿಬ್ಬಂದಿ ಮುಂಜಾಗ್ರತಾ ಕ್ರಮವಾಗಿ ಈ ರೀತಿ ಮಾಡಿದ್ದಾರೆ. ಡ್ಯಾಮ್ ಗೇಟ್ ಕೆಳಗಡೆ ಎಸ್ಡಿಆರ್ಎಫ್ ಸಿಬ್ಬಂದಿ ಇದ್ರೆ ಅಗ್ನಿಶಾಮಕ ದಳ ಸಿಬ್ಬಂದಿ ಇದರ ತಯಾರಿಯನ್ನ ಮಾಡ್ತಿದ್ದಾರೆ. ಗೇಟ್ ಅನ್ನ ಅಳವಡಿಕೆ ಮಾಡುವಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ಅವಘಡಗಳು ನಡಿಬಾರದು ಅನ್ನುವಂತ ಕಾರಣಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಈಗ ಎಸ್ಡಿಆರ್ಎಫ್ ಮತ್ತೆ ಅಗ್ನಿಶಾಮಕ ಸಿಬ್ಬಂದಿ ಅಲ್ಲೇ ಬೀಡ್ ಬಿಟ್ಟಿದ್ದಾರೆ. ಗೇಟ್ ಅಳವಡಿಕೆಗೆ ಅಂತ ಕಾರ್ಯಾಚರಣೆ ನಡೀತಾ ಇದೆ. ಜೊತೆಗೆ ಈ ಗೇಟ್ ಅಳವಡಿಕೆ ಮಾಡೋದಕ್ಕೆ ಅಂತ ಸ್ಕೈವಾಕ್ ಬೀಮ್ ಅಡ್ಡಿ ಆಗ್ತಾ ಇತ್ತು. ಹೀಗಾಗಿ ಆ ಸ್ಕೈವಾಕ್ ಬೀಮ್ ಅನ್ನ ಕೂಡ ತೆರವುಗೊಳಿಸಿ ಅದಾದ ಬಳಿಕ ಗೇಟ್ ಅನ್ನ ಅಳವಡಿಕೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಎಸ್ಡಿಆರ್ಎಫ್ ಸಿಬ್ಬಂದಿ ಇಲ್ಲೇ ಇದ್ದಾರೆ. ಯಾವುದೇ ರೀತಿಯ ಅಡಚಣೆ ಆಗಬಾರ್ದು, ಜೊತೆಗೆ ಏನು ಅವಘಡಗಳು ಸಂಭವಿಸಬಾರ್ದು ಅನ್ನುವಂತಹ ಕಾರಣಕ್ಕೆ ಮುಂಜಾಗ್ರತಾ ಕ್ರಮವನ್ನ ವಹಿಸಬೇಕು ಅಂತ ಎಸ್ಡಿಆರ್ಎಫ್ ಹಾಗೂ ಅಗ್ನಿಶಾಮಕ ಸಿಬ್ಬಂದಿ ಅಲ್ಲೇ ಬೀಡು ಬಿಟ್ಟು ಈ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಅನೇಕ ಇಂಜಿನಿಯರ್ಗಳು ಇರ್ಬೋದು, ಅದೇ ರೀತಿಯಾಗಿ ಟೆಕ್ನಿಕಲ್ ಟೀಮ್ಗಳು ಈ ಕೆಲಸವನ್ನ ಮಾಡ್ತಿದ್ದಾವೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಈಗಾಗಲೇ tungabhadra ಜಲಾಶಯದ 19ನೇ ಗೇಟ್ ಕೊಚ್ಕೊಂಡು ಹೋಗಿದ್ರ ಪರಿಣಾಮ ಹೊಸ ಗೇಟ್ ಅಳವಡಿಕೆಗೆ ಪ್ರಯತ್ನ ನಡೀತಾ ಇದೆ. ಜೊತೆಗೆ ಈ ಒಂದು ಬೀಮ್ ಸ್ಕೈವಾಕ್ ಏನಿದೆ ಅದನ್ನ ತೆರವುಗೊಳಿಸಿ ಕಾರ್ಯಾಚರಣೆ ಮಾಡ್ತಿದ್ದಾರೆ. ಎಸ್ಡಿಆರ್ಎಫ್ ಹಾಗೂ ಅಗ್ನಿಶಾಮಕ ಸಿಬ್ಬಂದಿ ಕೂಡ ಬೀಟ್ ಬಿಟ್ಟಿದ್ದಾರೆ. ಹೇಗೆ ಕಾರ್ಯಾಚರಣೆ ನಡೀತಾ ಇದೆ, ಎಷ್ಟು ಸಮಯವನ್ನ ತೆಗೆದುಕೊಳ್ಳುತ್ತೆ ಈ ಕಾರ್ಯಾಚರಣೆಗೆ?
ಓಕೆ, ಖಂಡಿತಲ್ಲೂ ಕೂಡ tungabhadra ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಕೊಚ್ಚುವ ಸಂಬಂಧಪಟ್ಟಂತೆ ಸುಮಾರು 5 ದಿನಗಳ ಕಳೆದಿವೆ. ಆದ್ರೂ ಕೂಡ ಇದುವರೆಗೂ ಏನು ಸ್ಟಾಪ್ ಲಾಕ್ ಗೇಟ್ ಅನ್ನು ಅಳವಡಿಸಿದ್ರು ಕೂಡ ಬಹಳಷ್ಟು ಏನ್ ಜಲಾಶಯ ತಜ್ಞರು ಕೂಡ ಅಲ್ಲಿನ ಸಿಬ್ಬಂದಿಗಳು ಹರಸಾಹಸ ಪಡ್ತಾ ಇದಾರೆ ಅಂತ ಹೇಳ್ಬೋದು. ನಿನ್ನೆ ತಾನೇ ಸ್ವತಃ ಏನಂತ ಅಂತಾರೆ, ಏನ್ ಸ್ಟಾಪ್ ಲಾಕ್ ಗೇಟ್ ಅನ್ನ 13 ಟನ್ ತೂಕದ ಸ್ಟಾಪ್ ಲಾಕ್ ಗೇಟ್ ಅನ್ನ ತಂದಿದ್ರು. ಏನು ಜಲಾಶಯದ ಮೇಲೆ ಕ್ರೇನ್ ಮೂಲಕ ಏನು ಅಳವಡಿಸಲು ಹೋದಾಗ ಅಲ್ಲಿ ಕೆಲವು ಏನು ಜಲಾಶಯದ ಕ್ರಸ್ಟ್ ಗೇಟ್ ನ ಬೀಮ್ ಅಂತ ಹೇಳ್ತೀವಿ, ಅದು ಏನು ಕೂಡ ಸ್ಕೈ ವಾಕ್ ಬೀಮ್ ಅಂತ ಹೇಳ್ತೀವಿ, ಅದು ಕೂಡ ಅಡ್ಡಿ ಆಗ್ತಾ ಇತ್ತು, ಅದು ಟಚ್ ಆಗ್ತಾ ಇತ್ತು. ಆ ಕಾರಣಕ್ಕಾಗಿ ಅದು ಏನು ಗೇಟ್ ಇದೆ, ಗೇಟ್ ಅಲ್ಲಿ ಕೂಡ ಹೋಗೋದೇ ಬಹಳ ಸಮಸ್ಯೆ ಆಗಿತ್ತು, ತಾಂತ್ರಿಕ ಸಮಸ್ಯೆ ಆಗಿತ್ತು. ಆ ಕಾರಣಕ್ಕಾಗಿ ನಿನ್ನೆ ತಡರಾತ್ರಿ 7 ಗಂಟೆವರೆಗೂ, ಸಾಯಂಕಾಲ 7 ಗಂಟೆವರೆಗೂ ಬಹಳಷ್ಟು ಜಲಾಶಯ ತಜ್ಞರು ಬಹಳಷ್ಟು ಶ್ರಮ ಪಟ್ರು. ಆದ್ರೂ ಕೂಡ ಅದು ಅಲ್ಲಿ ವಿಫಲವಾಯ್ತು ಅಂತ ಹೇಳ್ಬೋದು. ಆ ಕಾರಣಕ್ಕಾಗಿ ಅದು ಬೆಳಗಿಂದ ಏನ ಸ್ಕೈ ವಾಕ್ ಬೀಮ್ ಅಂತ ಬರುತ್ತೆ, ಅದು ಗೇಟ್ ನ ಮೇಲ್ಭಾಗದಲ್ಲಿ ಇರುತ್ತದ್ದು, ಆ ದೊಡ್ಡ ಪಟ್ಟಿ ಅಂತ ಬರುತ್ತೆ. ಅದು ಸ್ಕೈ ವಾಕ್ ಬೀಮ್ ಅಡ್ಡ ಬರೋದ್ರಿಂದ ಅದನ್ನ ತೆರವುಗೊಳಿಸುವಂತ ಕೆಲಸ ಈಗ ಸ್ವತಃ ಜಲಾಶಯ ತಜ್ಞರು ಮತ್ತು ಸಿಬ್ಬಂದಿಗಳು ಮಾಡಿರುವಂತದ್ದು. ಆ ಕಾರಣಕ್ಕಾಗಿ ಆ ಸ್ಕೈ ವಾಕ್ ಬೀಮ್ ಅನ್ನ ತೆರವುಗೊಳಿಸಿದ್ದಾರೆ. ಇದೀಗ ಏನಂತಂದ್ರೆ ಏನು ಸ್ಟಾಪ್ ಲಾಕ್ ಗೇಟ್ ಅನ್ನ 13 ಟನ್ ತೂಕದ ಸ್ಟಾಪ್ ಲಾಕ್ ಗೇಟ್ ಅನ್ನ ಅಳವಡಿಸುವಂತ ಪ್ರಕ್ರಿಯೆ ನಡೀತಾ ಇದೆ. ಆದ್ರೆ ಸಂಜೆ ವೇಳೆಗೆ ಈ ಪ್ರಕ್ರಿಯೆ ನಡೀತಂತ ಹೇಳ್ಕೊಂಡ್ರು. ಯಾಕಂದ್ರೆ ನಿನ್ನೆ ಇಲ್ಲ ಬೆಳಗ್ಗೆಯಿಂದ ಸ್ಟಾಪ್ ಲಾಕ್ ಗೇಟ್ ಅನ್ನು ಅಳವಡಿಸುವಂತ ಹೇಳಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಮಧ್ಯಾಹ್ನ 4ರಿಂದ 5 ಗಂಟೆ ವೇಳೆಗೆ ಅದು ಕೆಲಸ ಆಗಿರುತ್ತದೆ. ಆದ್ರೆ ಆ ಸಂದರ್ಭದಲ್ಲಿ ಈ ಬೀಮ್ ಅಡ್ಡ ಬಂದಿರೋದ್ರಿಂದ ತಾಂತ್ರಿಕ ಸಮಸ್ಯೆಯಿಂದ ಸ್ಟಾಪ್ ಆಗಿತ್ತು. ಇದೇ ಮಧ್ಯಾಹ್ನ ವೇಳೆಗೆ ಇಷ್ಟ ಏನು ಸ್ಟಾಪ್ ಲಾಕ್ ಗೇಟ್ ಅನ್ನು ಅಳವಡಿಸುವಂತ ಕೆಲಸ ಆಗುತ್ತೆ. ಒಂದ್ ವೇಳೆ ಸ್ಟಾಪ್ ಲಾಕ್ ಗೇಟ್ ಅಳವಡಿಸಿದ್ರೆ ಖಂಡಿತಲೂ ಕೂಡ ಬಹಳಷ್ಟು ನೀರನ್ನ ಉಳಿತಾಯ ಮಾಡುವಂತ ಕೆಲಸ ಆಗಿರುವಂತದ್ದು. ಈಗಾಗಲೇ ಜಲಾಶಯದಲ್ಲಿ 5 ದಿನಗಳ ನಂತರ ಅಂದ್ರೆ ಬರೋಬ್ಬರಿ 30ಕ್ಕಿಂತ ಹೆಚ್ಚು TMC ನೀರು ವ್ಯರ್ಥವಾಗಿ ಹರಿದು ಹೋಗಿದೆ. ಅದರ ಜೊತೆಗೆ ಜಲಾಶಯದಲ್ಲಿ ಇರೋದು ಮಾತ್ರ 72 TMC. ಇದೇ ಹಾಗೆ ಬಿಟ್ರೆ ಖಂಡಿತಲೂ ಸಮಸ್ಯೆ ಆಗುತ್ತೆ, ರೈತರಿಗೆ ಸಮಸ್ಯೆ ಆಗುತ್ತೆ, ಇದಾಗುತ್ತೆ. ಅದೇ ರೀತಿ ಏನಂತಂದ್ರೆ ಏನು ಈ ಗೇಟ್ ಅಳವಡಿಸೋ ಸಂದರ್ಭದಲ್ಲಿ ಸ್ವಲ್ಪ ಸಮಸ್ಯೆ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಕೂಡ ದೊಡ್ಡ ಅನಾಹುತ ಆಗುತ್ತೆ. ಆ ಕಾರಣಕ್ಕಾಗಿ ಅಗ್ನಿಶಾಮಕ ದಳದವರು ಕೂಡ ಜಲಾಶಯದ ಮುಂಭಾಗದಲ್ಲಿ ಬಂದು ಬಹಳಷ್ಟು ಸಿಬ್ಬಂದಿಗಳು ಅಲ್ಲಿ ಕಾಯ್ತಾ ಇದ್ದಾರೆ ಮತ್ತು ಬೋಟ್ಗಳು ತಗೊಂಡು ಮತ್ತು ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಮುನ್ನೆಚ್ಚರಿಕೆ ಕ್ರಮವಾಗಿ ಏನು ಸಮಸ್ಯೆ ಆಗ್ಬಾರ್ದು ನಿಟ್ಟಿನಲ್ಲಿ ಈಗಲೇ ಅಗ್ನಿಶಾಮಕ ದಳದವರು ಬಂದು ಕಾಯ್ದು ಕುಳಿತಿರೋದು. ಅದ್ರ ಜೊತೆಗೆ ಈಗಾಗಲೇ ಸ್ಟಾಪ್ ಲಾಕ್ ಗೇಟ್ ಅನ್ನ ಅಳವಡಿಸಲು ಕೂಡ ಇನ್ನೊಂದೆರಡು 3 ಗಂಟೆ ಬೇಕಂತ ಹೇಳಿ ಮಾಹಿತಿ ಸಿಕ್ಕಿರೋದು. ಸರಿಸುಮಾರು ಮಧ್ಯಾಹ್ನ 3 ಗಂಟೆ ನಂತರ ಈ ಸ್ಟಾಪ್ ಲಾಕ್ ಗೇಟ್ ಅಳವಡಿಸುವ ಪ್ರಕ್ರಿಯೆ ಶುರು ಆಗಿದೆ ಅಂತ ಹೇಳ್ಬೋದು. ಸೌಖ್ಯ.
Thank you Nagaraj ಡೀಟೇಲ್ಸ್ಗೆ.
Sir, skywalk beam sir, beam.